ಏನೂ ಇಲ್ಲ. ಅನಂತ್‌ಕುಮಾರ್ ಹೆಗ್ಡೆ MLA MP ಅನ್ನೋದು ಒಂದೇ ಬಿಟ್ಟರೆ ಮತ್ತು ಬೇರೆ ಏನೂ ಅಭಿವೃದ್ಧಿ ಕೆಲಸಗಳು ಇಲ್ಲಿಲ್ಲ. ಅವ್ರು ಎಷ್ಟು ದಿವಸ ಮಲ್ಕೊಂಡಿದ್ರು, ಎಲೆಕ್ಷನ್ ಸ್ಟಾರ್ಟ್ ಆಗೋ ಒಂದು 2 ತಿಂಗಳ ಮೊದಲೇ ಎಚ್ಚರಾಗಿತ್ತು, ಮತ್ತು ಈಗ ರಿಟರ್ನ್ ಅದೇ ರೀತಿ ಮಲ್ಕೊಂಡಿದ್ದಾರೆ ಅಷ್ಟೇ. MPಯಿಂದ ಏನೇನು ಅಭಿವೃದ್ಧಿ ಆಗಬೇಕು ಜಿಲ್ಲೆಗೆ, ಅದು ಯಾವ ಕೆಲಸಗಳನ್ನು ಅವ್ರು ತರಲೇ ಇಲ್ಲ.
ಯಾವ ಪ್ರಧಾನಿನೂ ಮಾಡಿಲ್ಲ.
ಸರ್ ಮಾತು ನಾನು ಪ್ರಧಾನಿ ಮಾತಾಡ್ಬೋದು, ಪ್ರಯೋಜನ ಏನು? ಈಗ ಎಲೆಕ್ಟ್ರಲ್ ಬಾಂಡ್ ಹಗರಣ ಆಯಿತು, ಅದು ಯಾರು ಮಾತಾಡೋದಿಲ್ಲ. ಕಾಂಗ್ರೆಸ್ಸಿಗೆ ನೋಟಿಸ್ ಕೊಡ್ತಾರೆ, 1785 ಕೋಟಿ ನೀವು ಕಟ್ಟಬೇಕು IT ಅವರು. ಆದರೆ ಇವ್ರದ್ದು ಎದುರಿಗೆ ಕಾಣ್ತಾ ಇದೆ, BJPದು ಯಾರ್ಯಾರಿಂದ ಎಲೆಕ್ಟ್ರಲ್ ಬಾಂಡ್ ತೊಗೊಂಡಿದ್ದಾರೆ ಅಂತ ಕಾಣ್ತಾ ಇದೆ. ಬಟ್ ಇವ್ರು ಯಾಕೆ ನೋಟಿಸ್ ಕೊಡ್ತಾ ಇಲ್ಲ?
ಅಲ್ಲ, ಯಾಕೆ?
ಆಗಲೇಬೇಕು, ಆಗಲೇಬೇಕು. ಬಡವರು, ಕೂಲಿ ಕಾರ್ಮಿಕರು, ದಲಿತರು, ಹಿಂದುಳಿದವರು ಎಲ್ಲ ಬದುಕಬೇಕು, ಇಡೀ ದೇಶ ಭಾರತ ಉಳಿಬೇಕು ಅಂತ ಆದರೆ ಈ ಮೋದಿ ಸರ್ಕಾರ ತೊಲಗಲೇಬೇಕು. ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಭಾರಿ ಚಾನ್ಸ್ ಇದೆ. BJPಯಲ್ಲಿ 2-3 ಭಾಗ ಆಗಿದೆ. ಹಾಗಾಗಿ ಮತ್ತು ನಮ್ಮದು ಒಳ್ಳೆ ಕ್ಯಾಂಡಿಡೇಟನ್ನು ಹಾಕಿದ್ದಾರೆ, ಇದರಿಂದ ನಮ್ಮ ಕಾಂಗ್ರೆಸ್ಸಿಗೆ ಒಳ್ಳೆ ಲಾಭ ಇದೆ. ಅದಲ್ಲದೆ ಮತ್ತು ಈ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಪ್ರತಿ ಮನೆಗೂ ಮನೆಗೂ ತಲುಪಿದೆ, ಜನರಿಗೆ ಅದ್ರ ಬಗ್ಗೆ ನಾಲೆಜ್ ಇದೆ. ಈಗ ಕಾಂಗ್ರೆಸ್ ಅಂದರೆ ಏನು, BJP ಅಂದರೆ ಏನು ಎಲ್ಲ ನಾಲೆಜ್ ಬಂದಿದೆ. ಹಾಗಾಗಿ ಈ ಸಾರಿ ನಮ್ಮ ಕಾಂಗ್ರೆಸ್ಗೆ ಒಳ್ಳೆ ಚಾನ್ಸಸ್ ಇದೆ.
ಇಲ್ಲಿ 30 ವರ್ಷದಿಂದ ಅನಂತ್‌ಕುಮಾರ್ ಹೆಗ್ಡೆ ಅವರೇ ಅಧಿಕಾರದಲ್ಲಿದ್ದರು, ಅಂದರೆ BJP ಅವರೇ ಅಧಿಕಾರದಲ್ಲಿದ್ದರು. ಏನೇನು ಅಭಿವೃದ್ಧಿ ಕೆಲಸಗಳಾಗಿತ್ತು?
ಏನೂ ಇಲ್ಲ. ಅನಂತ್‌ಕುಮಾರ್ ಹೆಗ್ಡೆ MLA MP ಅನ್ನೋದು ಒಂದೇ ಬಿಟ್ಟರೆ ಮತ್ತು ಬೇರೆ ಏನೂ ಅಭಿವೃದ್ಧಿ ಕೆಲಸಗಳು ಇಲ್ಲಿಲ್ಲ. ಅವ್ರು ಎಷ್ಟು ದಿವಸ ಮಲ್ಕೊಂಡಿದ್ರು, ಎಲೆಕ್ಷನ್ ಸ್ಟಾರ್ಟ್ ಆಗೋ ಒಂದು 2 ತಿಂಗಳ ಮೊದಲೇ ಎಚ್ಚರಾಗಿತ್ತು, ಮತ್ತು ಈಗ ರಿಟರ್ನ್ ಅದೇ ರೀತಿ ಮಲ್ಕೊಂಡಿದ್ದಾರೆ ಅಷ್ಟೇ.
ಅಭಿವೃದ್ಧಿ ಏನೂ ಆಗಿಲ್ಲ ಅಂತೀರಾ, ಯಾವ ರೀತಿ ಗೆಲ್ಸ್ಕೊಂಬಂದ್ರಿ?
MPಯಿಂದ ಏನೇನು ಅಭಿವೃದ್ಧಿ ಆಗಬೇಕು ಜಿಲ್ಲೆಗೆ, ಅದು ಯಾವ ಕೆಲಸಗಳನ್ನು ಅವ್ರು ತರಲೇ ಇಲ್ಲ.
ಇಲ್ಲಿ ಏನಾಗಾದ್ರೆ ಗಂಭೀರ ಸಮಸ್ಯೆಗಳು, ಕೆಲಸಗಳು ಏನಾಗಬೇಕಿತ್ತು?
ಇಲ್ಲಿ ರಸ್ತೆ ಸಮಸ್ಯೆಗಳಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಹಾಸ್ಪಿಟ್ಲ್ ಸಮಸ್ಯೆ ಇದೆ. ಒಂದು ಜಿಲ್ಲಾ ಹಾಸ್ಪಿಟ್ಲಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು. ಬಟ್ ಇಲ್ಲಿವರೆಗೂ ಅದು ಯಾವುದ್ರ ಬಗ್ಗೆಯೂ ಲಕ್ಷ್ಯ ಇಲ್ಲ. ಓನ್ಲಿ ಅವ್ರದ್ದು ಹಿಂದುತ್ವ ಹಿಂದುತ್ವ ಇಷ್ಟೇ, ಅಭಿವೃದ್ಧಿ ಇಲ್ಲ. ಹಾಗಾಗಿ ಈಗ ಕಾಂಗ್ರೆಸ್ MP ಮುಂದಿನ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಗೆ ಬೇಕು. ಅದೇ ರೀತಿಯಿಂದ ನಾವು ಅದನ್ನು ಆಯ್ಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಇದೇ ಕ್ಷೇತ್ರದ ಮಾಜಿ ಶಾಸಕರಿಗೆ ಈ ಸರಿ ಟಿಕೆಟ್ ಕೊಟ್ಟಿದ್ದಾರೆ BJPಯಿಂದ. ಕಾಗೇರಿ.
ಡಮ್ಮಿ ಕ್ಯಾಂಡಿಡೇಟ್, BJPಯ ಡಮ್ಮಿ ಕ್ಯಾಂಡಿಡೇಟ್.
ಹೇಗೆ, ಯಾಕೆ ಡಮ್ಮಿ?
ಸೇಮ್ MP ಏನಿದೋ ಸೇಮ್ ಕಾಗೇರಿ, ಒಂದು 1% ವ್ಯತ್ಯಾಸ ಅಷ್ಟೇ ಕಾಗೇರಿಗೂ ಮತ್ತು MPಗೂ ಇಷ್ಟೇ. ಅವರು ಅಭಿವೃದ್ಧಿ ಮಾಡೋರಲ್ಲ, ಸುಮ್ಮನೆ ಭಾಷಣ ಮಾಡ್ಕೊತ ಹೋಗೋರು ಅಷ್ಟೇ.
ನೀವೇ ಜಿಲ್ಲೆಯ ಜನನೇ ಆರಿಸಿ ತಂದಿದ್ರು ಅವ್ರನ್ನ, ತಾಲೂಕಿನ ಜನ.
ಹೌದು, ಅಭಿವೃದ್ಧಿ ಮಾಡ್ಬೋದು ಅನ್ನೋ ಒಂದು ಕನಸು ಇಟ್ಕೊಂಡು ಮಾಡಿದರು, ಬಟ್ ಅದು ನನಸಾಗಲಿಲ್ಲ. ಹಾಗೆ
ನನ್ನದೇ ಆದಂಥ ಯೋಜನೆಗಳಿದ್ದಾವೆ, ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಕಾಗೇರಿ. ಎಷ್ಟು ಜನ, ಎಷ್ಟು ಚುನಾವಣೆ
ಇದು ಆಯ್ಕೆಯಾಗುವವರಿಗೆ ಮಾತ್ರ. ಆಯ್ಕೆ ಆದಮೇಲೆ ಮುಗೀತದೆ, ಅವ್ರದ್ದೇ ಆದಂಥ ಇರ್ತದೆ, ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಬಿಟ್ಟರೆ ಆಯ್ಕೆ ಆಗುವವರಿಗೆ ಅಭಿವೃದ್ಧಿ ಹೇಳ್ತಾರೆ, ಹಿಂದುತ್ವ ಹೇಳ್ತಾರೆ, ಎಲ್ಲದನ್ನೂ ಹೇಳ್ತಾರೆ. ಬಟ್ ಆಯ್ಕೆ ಆದಮೇಲೆ ಯಾವುದೂ ಇಲ್ಲ, ಎಲ್ಲ ತಟಸ್ಥ ಆಗ್ಬಿಡ್ತಾರೆ ಅಷ್ಟೇ.
ಅಂಜಲಿ ನಿಂಬಾಳ್ಕರ್ ಅವರು ಕಿತ್ತೂರು ಖಾನಾಪುರದವರು, ಇಲ್ಲಿವರೆಗೂ ಹೇಗೆ ಪರಿಚಯ ಅಂತವ್ರು?
ಅಲ್ಲ, ಅಂಜಲಿ ನಿಂಬಾಳ್ಕರು MLA ಆದವರು, ಹಾಗಾಗಿ ಇಡೀ ರಾಜ್ಯಕ್ಕೂ ಗೊತ್ತಿದೆ ಅವರನ್ನು. ಬರೀ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲೂ ಅಂಜಲಿ ನಿಂಬಾಳ್ಕರ್ ಅಂದರೆ ಯಾರನ್ನೋದು ಗೊತ್ತಿದೆ. ಹಾಗಾಗಿ ನಮ್ಗೆ ಅದೇನು ಸಮಸ್ಯೆ ಆಗೋದಿಲ್ಲ.
ಇನ್ನು ಹೋದ್ ಸರಿ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಾ ನೀವು?
ಒಳ್ಳೆ ಗ್ಯಾರಂಟಿನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನ ಸರ್ಕಾರ, ಒಳ್ಳೆ ಗ್ಯಾರಂಟಿಯನ್ನು ಕೊಟ್ಟಿದೆ. ಅದರಿಂದನೂ ನಮಗೆ ಲಾಭ ಇದೆ.
ಯಾವ ಥರ?
ಜನರಿಗೆ, ಪ್ರತಿ ಜನರಿಗೆ ಅದು ತಲುಪ್ತಾ ಇದೆ. ಏನು ಗ್ಯಾರಂಟಿ ಕೊಟ್ಟಿದ್ದಾರೆ, ಆ ಗ್ಯಾರಂಟಿಗಳು ಪ್ರತಿ ಮನೆ ಮನೆಗೆ, ಪ್ರತಿ ಜನರಿಗೆ ತಲುಪಿದೆ. 2000 ರೂಪಾಯಿ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಕರೆಂಟ್ ಇರ್ಬೋದು. ಕಾಂಗ್ರೆಸ್ಸಿಗೆ ಒಂದು ಕೊಡಲಿಲ್ಲ, BJP JDS ಎಲ್ಲರೂ ತೊಗೊಂಡಿದ್ದಾರೆ. ಹಾಗಾಗಿ ಈ BJP ಕೊಡೋ ಗ್ಯಾರಂಟಿಗಳು ಬೊಗಳೆ, ಕಾಂಗ್ರೆಸ್ ಕೊಡೋ ಗ್ಯಾರಂಟಿಗಳು ನಿಜವಾದ ಅಂತ ಪ್ರತಿಯೊಬ್ಬರಿಗೂ ಅರ್ಥ ಆಗಿದೆ. ಆ ಪ್ರಕಾರ ಎಲ್ಲರೂ ವೋಟ್ ಮಾಡ್ತಾರೆ.
ನಿಮ್ಗೆ ಅಂಜಲಿ ನಿಂಬಾಳ್ಕರ್ ಅವ್ರ ಮೇಲೆ ಭರವಸೆ ಇದೆಯಾ?
ಹೌದು, ಅವ್ರು ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆ.
ಯಾವ ಥರ?
ಅದಕ್ಕಿಂತ ಮೇಲೆ ಮತ್ತು ನಮ್ಮ ರಾಹುಲ್ ಗಾಂಧಿಯವರಿದ್ದಾರೆ, ಅವರು ಯಾವ ರೀತಿ ಕೆಲಸಗಳನ್ನು ಹಾಕ್ಬೇಕಂತ ಸ್ಕೆಚ್ ಹಾಕ್ತಾರೆ, ಆ ಪ್ರಕಾರ ಕೆಲಸಗಳು ಆಗ್ತಾವೆ. ಇಲ್ಲಿ ಜನಗಳಿಗೆ ಒಂದು ಸರಿಯಾದ ರಸ್ತೆಗಳು ಬೇಕು, ಮನೆಗಳು ಬೇಕು, ಕುಡಿಯೋ ನೀರು ಬೇಕು, ಅವರ ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಬೇಕು. ಹೀಗೆ ಇದೆಲ್ಲ ಅಭಿವೃದ್ಧಿಗಳಾಗಬೇಕು. ಅದು ಆಗಿಲ್ಲ ಅಂತೇನಿಲ್ಲ, ಕಾಂಗ್ರೆಸ್ ಸರ್ಕಾರ ಇರುವಾಗ ಬೇಕಷ್ಟು ಆಗಿದೆ, ಆಗಿಲ್ಲ ಅಂತನಲ್ಲ.
ಯಾಕೆ ಇಷ್ಟು ವರ್ಷ ಆಗಿಲ್ಲ ಅಂತೀರ?
ಮುಂದಿನ ಸರ್ಕಾರಗಳು ಮಾಡಬೇಕಾದನ್ನು ಮಾಡಲಿಲ್ಲ, ಅದಕ್ಕಾಗಿ ಈಗ ನೆಕ್ಸ್ಟ್ ನಾವು ಮತ್ತೆ ಅದನ್ನು ಕಂಟಿನ್ಯೂ ಮಾಡಬೇಕಾಗಿದೆ ಅಷ್ಟೇ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗಿತ್ತು, ಅವಾಗೆಲ್ಲ ಆಗಿದೆ, ಆಗಿಲ್ಲ ಅಂತ ಏನಿಲ್ಲ. ಒಂದೇ ಸುತ್ತ ಎಲ್ಲ ಮುಗ್ಸೋಕ್ಕಾಗೋದಿಲ್ಲ. ಈಗ ಮಧ್ಯೆ ಬಂದಂಥ BJP ಸರ್ಕಾರಗಳು ಯಾವ ಕೆಲಸಗಳನ್ನು ಮಾಡಲಿಲ್ಲ. ಹಾಗಾಗಿ ಈಗ ನೆಕ್ಸ್ಟ್ ನಮ್ಮ ಕಾಂಗ್ರೆಸ್ ಸರ್ಕಾರ ಬರ್ತದೆ, ಆ ಕೆಲಸಗಳನ್ನು ಕಂಟಿನ್ಯೂ ಮಾಡ್ತದೆ.
ಮೋದಿಯವ್ರ ಬಗ್ಗೆ ಕೇಳಿದ
ಇಲ್ಲ ಇಲ್ಲ, ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ 10 ವರ್ಷದ ಆಡಳಿತದಲ್ಲಿ?
ಶೋಕಿ ಮ್ಯಾನ್, ಶೋಕಿ ಮ್ಯಾನ್ ನಮ್ಮ ದೇಶ ಕಂಡಂಥ ಅತಿ ಭ್ರಷ್ಟ ಮತ್ತು ಶೋಕಿ ಮ್ಯಾನ್ ನರೇಂದ್ರ ಮೋದಿ.
ಸರ್, ಮೊನ್ನೆ ಅಷ್ಟೇ ಬಿಲ್ ಗೇಟ್ಸ್ ಹತ್ರ ಮಾತಾಡಿದ್ದಾರೆ. ಅವರು ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಗುರ್ಸ್ಕೊತಾರೆ, ಯಾವ ಪ್ರಧಾನಿನೂ ಮಾಡಿಲ್ಲ.
ಸರ್ ಮಾತು ನಾನು ಪ್ರಧಾನಿ ಮಾತಾಡ್ಬೋದು, ಪ್ರಯೋಜನ ಏನು? ಈಗ ಎಲೆಕ್ಟ್ರಲ್ ಬಾಂಡ್ ಹಗರಣ ಆಯಿತು, ಅದು ಯಾರು ಮಾತಾಡೋದಿಲ್ಲ. ಕಾಂಗ್ರೆಸ್ಸಿಗೆ ನೋಟಿಸ್ ಕೊಡ್ತಾರೆ, 1785 ಕೋಟಿ ನೀವು ಕಟ್ಟಬೇಕು IT ಅವರು. ಆದರೆ ಇವ್ರದ್ದು ಎದುರಿಗೆ ಕಾಣ್ತಾ ಇದೆ, BJPದು ಯಾರ್ಯಾರಿಂದ ಎಲೆಕ್ಟ್ರಲ್ ಬಾಂಡ್ ತೊಗೊಂಡಿದ್ದಾರೆ ಅಂತ ಕಾಣ್ತಾ ಇದೆ. ಬಟ್ ಇವ್ರು ಯಾಕೆ ನೋಟಿಸ್ ಕೊಡ್ತಾ ಇಲ್ಲ? ಆಮೇಲೆ ಭ್ರಷ್ಟರನ್ನ ಒಳಗೆ ಹಾಕ್ತೀವಿ ಅಂತಂದ್ರೆ, ಭ್ರಷ್ಟರು ಒಳಗೆ ಹಾಕೋದು ಅಂದರೆ BJP ಸೇರಿಸ್ಕೊಳ್ಳೋದು ಅಂತ ಅರ್ಥನಾ? BJP ಸೇರಿದ ತಕ್ಷಣ ಭ್ರಷ್ಟ ಒಳ್ಳೆಯವನಾಗ್ಬಿಡ್ತಾನೆ. ಇದು BJP ಸಂಸ್ಕೃತಿ. ಹಾಗಾಗಿ
ಈಗ ಮೋದಿಯವರು ಅವ್ರಿಗೆ ಸಂಸಾರ ಇಲ್ಲ, ಮಕ್ಕಳಿಲ್ಲ, ಇಲ್ಲ.
ಅವರು
ಹಂಗಾಗಿ ತುಂಬ ಕ್ಲೀನ್ ಹ್ಯಾಂಡು ಅಂತ ಒಂದು.
ಅದೇ ಸರ್, ಸಂಸಾರ, ಹೆಂಡರು ಮಕ್ಕಳು ಸಂಸಾರ ಇದ್ದರೆ ದೇಶದ ಜನರ ಕಷ್ಟ ಸುಖಗಳು ಅರ್ಥ ಆಗ್ತವೆ. ಇವು ಏನೂ ಇಲ್ಲದಾಗಿದ್ದವರಿಗೆ ಉಂಡು ಹೋದ ಕೊಂಡು ಹೋದ ಅಂದರೆ ಹಿಂದೂ ಇಲ್ಲ ನಮ್ಮ ಮೇಲೆ ಏನಂತಾರೆ, ಹಿಂದೂ ಬಳ ಮುಂದು ಬಳ ಅಂತಾರಲ್ಲ ಆ ಟೈಪ್.
ಅಲ್ಲ, ಅವ್ರಿಗೆ ಯಾರಿಗಾಗಿ ಮಾಡಬೇಕು? ಅವ್ರು ಭ್ರಷ್ಟಾಚಾರ ಮಾಡಲ್ಲ ಅನ್ನೋ ಮನಸ್ಥಿತಿ ಕೆಲವರಿಗೆ ಇರುತ್ತೆ. ಈಗ ಅವ್ರು ಯಾರಿಗೋಸ್ಕರ ಮಾಡ್ತಾರೆ ಹೆಂಡ್ರಿ ಮಕ್ಕಳೆಲ್ಲ ಅಂದಮೇಲೆ, ಹಂಗಾಗಿ ಅವ್ರು ಭ್ರಷ್ಟಾಚಾರನೇ ಮಾಡಿಲ್ಲ ಅನ್ನೋ ಒಂದು ಅಭಿಪ್ರಾಯ ಇರುತ್ತೆ.
ಅಲ್ಲ ಸರ್, ಜನ ಅಭಿಪ್ರಾಯ ಬಿಡಿ ಸರ್, ಕಣ್ಣಿಗೆ ಕಾಣ್ತಾ ಇದೆ, ನಮ್ಗೆ ಡಾಕ್ಯುಮೆಂಟ್ ತೋರಿಸ್ತಾ ಇದೆ ಇವ್ರು ಭ್ರಷ್ಟಾಚಾರ ಎಷ್ಟು ಮಾಡಿದ್ದಾರೆ ಅಂತ. ಅರ್ಥ ಆಯಿತು, ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ವಿತ್ ಡಾಕ್ಯುಮೆಂಟ್ ತೋರಿಸ್ತಾ ಇದೆ. ಮತ್ತು ಭ್ರಷ್ಟಾಚಾರ ಇಲ್ಲ ಭ್ರಷ್ಟಾಚಾರ ಇಲ್ಲ ಅಂದ್ರೆ ನಾವು ಏನು ಹೇಳೋಣ? ಎಲೆಕ್ಟ್ರಾಲಲ್ಲಿ ಇಷ್ಟು ಭ್ರಷ್ಟಾಚಾರ ಆಗಿದೆ. ಆಮೇಲೆ ಇದು ಇದು ಯಾವುದ್ರದು
ರಾಫೆಲ್ ಹಗರಣ.
ರಫೇಲ್ ಹಗರಣ ಕಾಣ್ತಾ ಇದೆ, ಬಟ್ ಅದನ್ನು ಯಾವುದನ್ನು ಎತ್ತದಿಲ್ಲಲ್ಲ. ಇವ್ರ ಹತ್ರ IT ಇದೆ, ED ಇದೆ, CBI ಇದೆ, ಇನ್ನು ಸುಪ್ರೀಂ ಕೋರ್ಟು ಸರಿ ಇವ್ರ ಕೈಗೆ ಇದೆ, ಬೇರೆ ಯಾರ ಕೈಗೂ ಇಲ್ಲ. ಹಾಗಾಗಿ ಇವೆಲ್ಲಗಳು ನಡೀತಾ ಇದ್ದಾವೆ.
ಸರ್, ಈಗ IT ED ರೈಡಲ್ಲಿ ಏನು ಹಣ ತಗೊಂಡಿದ್ದಾರೆ, ಆ ದುಡ್ಡನ್ನು ಬಡವರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ BJP.
Bogus sir ಅದು. ಈಗ ಪ್ರತಿ ಎಲೆಕ್ಷನಿಗೂ ಒಂದೊಂದನ್ನು ಕ್ಯಾಂಪೇನ್ ಮಾಡ್ತಾರೆ ಅವರು. ಒಂದು ಸರಿ ಹಿಂದುತ್ವ ಅಂತಾರೆ, ಒಂದು ಸರಿ ರಾಮ ಅಂತಾರೆ. ಈಗ 3,000 ಕೋಟಿ ಅಲ್ಲಿ ಕೊಡೋಕೆ ಕೊಟ್ಟಾರೆ. ಹಾಗಾದ್ರೆ ಅಲ್ಲಿ ಮಾತ್ರ ಕೊಡ್ಬೋದು, ಬೇರೆ ಕಡೆ ಯಾಕೆ ಕೊಡೋದಿಲ್ಲ? ಕೊಡ್ಬೋದಲ್ಲ. ಅಲ್ಲಿ ಮಾತ್ರ ಗುಜರಾತ್ ಅದು ಯಾವುದೋ ಒಂದು ಸ್ಟೇಟಿಗೆ ಕೊಟ್ಟಲ್ಲ, ಅದು ಮಾತ್ರ ಯಾಕೆ ಕೊಡಬೇಕು, ಬೇರೆ ಸ್ಟೇಟಿಗೆ ಯಾಕೆ ಕೊಡಬಾರ್ದು? ಇವು ಬೋಗಸ್ ಮಾತುಗಳು. ಇವರು ಸುಮ್ಮನೆ ಶೋಕಿ ಹೇಳ್ಕೊಂತ ಹೋಗೋದು, ಜನ ಮರಳು ಮಾಡೋದಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ.
ಈಗ ನಿಮ್ಗೆಲ್ಲ ನಿಜಕ್ಕೂ ಬದಲಾವಣೆ
ಇಲ್ಲ ಸರ್, ಜನರಿಗೆ ಇನ್ನೂ ತಿಳುವಳಿಕೆ ಬರಬೇಕು ಭಾರಿ ಇದೆ. ಈಗ ಆಲ್ರೆಡಿ ಈಗಾಗಲೇ ಎಚ್ಚೆತ್ಕೊತ ಇದ್ದಾರೆ ಜನ.
ಅದಕ್ಕೆ
ಜನರಿಗೆ ಇನ್ನೂ ತಿಳುವಳಿಕೆ ಬರಬೇಕು, ಇನ್ನೂ ಒಂದು 10 ವರ್ಷ ಬೇಕು ತಿಳುವಳಿಕೆ ಬರಲಿಕ್ಕೆ. ಯಾರು ಒಳ್ಳೆಯವನು, ಯಾರು ಕೆಟ್ಟವನು, ಯಾರು ಕೆಲಸ ಮಾಡ್ತಾನೆ, ಯಾರು ಕೆಲಸ ಮಾಡೋದಿಲ್ಲ, ಇವರು ಹೇಳ್ತಾ ಇರೋ ಸತ್ಯನೋ ಸುಳ್ಳು ಅನ್ನೋ ಒಂದು ಥಿಂಕ್ ಮಾಡೋ ಯೋಚನೆ ಕೆಲವು ಸಾಕಷ್ಟು ಜನರಿಗಿಲ್ಲ. ಈಗ ನಾನೊಬ್ಬ ಲೀಡ್ರ್, ನಾ ಹೇಳಿದೆ ಅಂದ್ರೆ ಕೆಲವೊಂದಿಷ್ಟು ಓಟ್ ಹಾಕೋರು ಇದ್ದಾರೆ, ಹಾಕ್ಬಿಡ್ತಾರೆ ಅವ್ರು. ಮೋದಿ ಏನು ಮಾಡ್ತಾನೋ, ರಾಹುಲ್ ಗಾಂಧಿ ಏನು ಮಾಡ್ತಾನೋ ಅದು ವಿಚಾರ ಮಾಡೋದಿಲ್ಲ ಅವರು, ಹಾಕ್ಬಿಡ್ತಾರೆ. ಹಾಗಾಗಿ ತಿಳುವಳಿಕೆ ಬರಲಿಕ್ಕೆ ಇನ್ನೂ 4-5 ವರ್ಷ ಬೇಕು. ಆಮೇಲೆ ಗೊತ್ತಾಗ್ತದೆ BJP ಹಣೆ ಬರ ಏನು ಅನ್ನೋದು ಗೊತ್ತಾಗ್ತದೆ ಅಷ್ಟೇ.
ಈಗ ಒಟ್ಟಾರೆ ಮುಂದೆ ನೀವು ಈ ಕೇಂದ್ರ ಸರ್ಕಾರ ಬದಲಾವಣೆ ಆಗಬೇಕು ಅಂತ ಬಯಸ್ತೀರಾ?
ಆಗಲೇಬೇಕು, ಆಗಲೇಬೇಕು.
ಯಾಕೆ?
ಬಡವರು, ಕೂಲಿ ಕಾರ್ಮಿಕರು, ದಲಿತರು, ಹಿಂದುಳಿದವರು ಎಲ್ಲ ಬದುಕಬೇಕು, ಇಡೀ ದೇಶ ಭಾರತ ಉಳಿಬೇಕು ಅಂತ ಆದರೆ ಈ ಮೋದಿ ಸರ್ಕಾರ ತೊಲಗಲೇಬೇಕು.
ನಾಳೆ ಕಾಂಗ್ರೆಸ್ ಬಂತು ಅಂತ ತಿಳ್ಕೊಳ್ಳೋಣ, ಏನು ಬದಲಾವಣೆಗಳನ್ನ ತರ್ಬೋದು ಅಂತ?
ಬದಲಾವಣೆ ಇಲ್ಲ ಸರ್, ದೇಶದಲ್ಲಿ ಏನೇನು ಅಭಿವೃದ್ಧಿಗಳನ್ನು ಮಾಡಬೇಕು ಅದನ್ನೆಲ್ಲದನ್ನು ಮಾಡ್ತಾರೆ, ಮಾಡ್ತೀವಿ
ಸರ್, 60 ವರ್ಷದಲ್ಲಿ ಏನೂ ಮಾಡಿಲ್ಲ ಕಾಂಗ್ರೆಸ್, 10 ವರ್ಷ ನಾವೇ ಮಾಡ್ತೀವಿ ಅಂತ.
ಸರ್. 60 ವರ್ಷದಲ್ಲಿ ಏನು ಮಾಡಲಿಲ್ಲ ಅಂದ್ರೆ ನಾನು ವಿತ್ ಲಿಸ್ಟ್ ಕೊಡ್ತೀನಿ. 60 ವರ್ಷದಲ್ಲಿ ಸರ್ಕಾರ ಏನು ಮಾಡಿದೆ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ, ಈ 10 ವರ್ಷದಲ್ಲಿ BJP ಸರ್ಕಾರ ಏನು ಮಾಡಿದೆ, ಅರ್ಥ ಆಯಿತು. ಈಗ ಇದೇ ಮೋದಿ ಇಲ್ಲಿ ವಿಧಾನಸಭೆಯಲ್ಲಿ ಕೂತ ಇದ್ರಲ್ಲಿ ಕುಂಡ್ರಬೇಕಂತಂದರೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ದೇ ಅಲ್ಲ. ಬ್ರಿಟಿಷರು ಏನೂ ಇಲ್ಲದೆ ಬರೀ ಕೈಯಲ್ಲಿ ಕೊಟ್ಟು ಹೋದಾಗ ಇಷ್ಟೆಲ್ಲ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಅಲ್ಲದೆ BJP ಮಾಡಿತ್ತಾ? BJP ಸರ್ಕಾರ ಮಾಡಿದ್ದು. ಕಾಂಗ್ರೆಸ್ ಏನು ಮಾಡಿದೆ ಅದನ್ನು ಮಾರ್ತಾ ಇದ್ದಾರೆ ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಒಂದು ಹಾಸ್ಪಿಟ್ಲ್ ಇಲ್ಲ, ಒಂದು ಸ್ಕೂಲ್ ಇಲ್ಲ, ಏನು ಮಾಡಿದೆ? ಏನೂ ಇಲ್ಲ. ಕಾಂಗ್ರೆಸ್ ಮಾಡಿದ್ದನ್ನು ಮಾರ್ತಾ ಇದ್ದಾರೆ ಇಷ್ಟೇ.
ಇದೆಲ್ಲ ಅವೇರ್ನೆಸ್ ಇದೆಯಾ?
ಇದೆ ಸರ್, ಇದೆ.
ಯಾವ ರೀತಿ ಇದೆ ಅಂತೀರಾ?
ಈಗ ಆಲ್ರೆಡಿ ಈಗ ನಮ್ಮ ರಾಜ್ಯದ ಎಲೆಕ್ಷನಲ್ಲೇ ತೋರಿಸಿದ್ದಾರೆ. ಇನ್ನು ಮುಂದೆ MP ಎಲೆಕ್ಷನಲ್ಲೂ ಅದನ್ನು ತೋರಿಸ್ತಾರೆ. ಇವರು ಸಂವಿಧಾನ ಬದಲಾವಣೆ ಮಾಡಿ ಏನೇನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇವರು ಯಾರ ಮೇಲೆ ಏನು ಹೇರ್ತಾ ಇದ್ದಾರೆ, ಮನುವಾದಿಗಳು ಯಾರು, ಎಲ್ಲ ಜನರಿಗೆ ಅರ್ಥ ಆಗಿದೆ, ಅರ್ಥ ಆಗಿದೆ. ಇನ್ನೂ ಸ್ವಲ್ಪ ತಿಳುವಳಿಕೆ ಬರಬೇಕಷ್ಟೆ.